ಬೆಂಗಳೂರು ಭೀಮ್ ಪ್ರಜಾ ಸಂಘ ಹೋರಾಟಗಾರರ ಜಾಥಾ ನಡೀತಾ ಇತ್ತು. ಇನ್ನು ಈ ವೇಳೆ ಹೋರಾಟಗಾರರ ಕಾಲ್ನಡಿಗೆ ಜಾಥಕ್ಕೆ ಪೊಲೀಸರು ತಡೆ ಮಾಡಿದ್ದಾರೆ. ಇನ್ನೂರು ಮೀಟರ್ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಿಸೋದಕ್ಕೆ ಆಗ್ರಹಿಸಲಾಗ್ತಾ ಇತ್ತು. ಕೋಲಾರದಿಂದ ಕಾಲ್ನಡಿಗೆ ಭೀಮ್ ಪ್ರಜಾ ಸಂಘಟನೆ ಜಾಥಾ ನಡೀತಾ ಇತ್ತು. ಕೋಲಾರದಿಂದ ಫ್ರೀಡಂ ಪಾರ್ಕ್ ತನಕದ ಕಾಲ್ನಡಿಗೆಗೆ ತಡೆಯನ್ನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಹೋರಾಟಗಾರರು. ಸುಮಾರು ನೂರು ಜನರಿಂದ ಈ ಒಂದು ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಂಡಿದ್ರು. ಹೊಸಕೋಟೆ ಟೋಲ್ ಬಳಿ ಬಂಧಿಸಿ ಟಿಟಿ ವಾಹನಗಳ ಮೂಲಕ ಫ್ರೀಡಂ ಪಾರ್ಕ್ಗೆ ಪೊಲೀಸರು ಇವರೆಲ್ಲರನ್ನು ಕೂಡ ಕರೆದೊಯ್ದಿದ್ದಾರೆ. ಬೆಂಗಳೂರು ನಗರಕ್ಕೆ ಎಂಟ್ರಿ ಆಗ್ತಾ ಇದ್ದಂತೆ ಹೊಸಕೋಟೆ ಟೋಲ್ ಬಳಿ ಆವಲಹಳ್ಳಿ ಪೊಲೀಸರು ತಡೆ ಮಾಡಿ ಇವರನ್ನ ಟಿಟಿ ಹತ್ತಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟಿಸಿದ್ದಾರೆ ಕಾರ್ಯಕರ್ತರು.
ನಮ್ಮ ಹೋರಾಟಕ್ಕೆ ರಾತ್ರಿ ಬಂದು ನನಗೆ ಒಂದು ನೋಟಿಸ್ ಕೊಡ್ತಾರೆ ಸರ್. ನೀವು ಪರ್ಮಿ ಪೊಲೀಸ್ ಇಲಾಖೆ ವತಿಯಿಂದ ಬಂದು ನಮಗೆ ಒಂದು ನೋಟಿಸ್ ಕೊಡ್ತಾರೆ, ನೀವು ಬೆಂಗಳೂರು ಸಿಟಿ ಒಳಗಡೆ ಹೋಗಬಾರ್ದು ಅಂತೇಳಿ ಒಂದು ನೋಟಿಸ್ ಕೊಡ್ತಾರೆ ಸರ್. ಆವಲಹಳ್ಳಿ ಪೊಲೀಸ್ ಠಾಣೆ. ಈಗ ಸರ್, ನಾವೇನಾದರೂ ನಮ್ಮ ಕೈಗಳಲ್ಲಿ ದೊಣ್ಣೆ ಮತ್ತು ಏನಾದರೂ ಒಂದು ಮುಚ್ಚು ಅಂಥದ್ದೇನಾದರೂ ಇದೆಯಾ ಸರ್? ನಾವು ಈ ದೇಶವನ್ನು ರಕ್ಷಿಸುವಂಥ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಾವು ತಗೊಂಡೋದ್ರೆ ಇದನ್ನು ನೀವು ತಾರತಮ್ಯ ಮಾಡ್ತೀರಾ? ಮೊನ್ನೆ ಹೋದ ತಿಂಗಳಲ್ಲಿ ಆರ್ ಎಸ್ ಎಸ್ ಅವರು ಪಥಸಂಚಲನ ಮಾಡಿದಾಗ ದೊಣ್ಣೆಗಳು ಹಿಡ್ಕೊಂಡು ಇಡೀ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಓಡಾಡಿದಾಗ ಅವಾಗ ಯಾಕೆ ಸರ್ ಇದು ಇದೆಲ್ಲ ನೀವು ನೀವು ಪ್ರಶ್ನೆ ಮಾಡಿಲ್ಲ? ನಮಗೆ ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಸರ್. ಯಾಕೆ ಸರ್ ದಲಿತರು ಹೋರಾಟ ಮಾಡಬಾರ್ದ ಸರ್? ಮತ್ತು ಹೋರಾಟ ಮಾಡಿದ್ರು ಆ ಹೋರಾಟನೂ ಕಸ್ಕೊಂತೀರಲ್ಲ ಸರ್. ಮತ್ತು ಯಾವ ರೀತಿ ಹೋರಾಟ ಮಾಡ್ಬೇಕು ಹೇಳಿ ಸರ್? ಮೂರು ವರ್ಷ ಬೇಕಾ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು?